ನಾವು ಸ್ಪೆಷಲ್ ಎಂಟ್ರಿ ಟಿಕೆಟ್ ತಗೊಂಡಿದ್ವಿ. ಇದು ನೇಹನ ಕಲೆಕ್ಷನ್. ಇಷ್ಟೆಲ್ಲ ನಮ್ಮದು street shopping. Hi guys, good morning. ಈಗ ಬೆಳಿಗ್ಗೆ ಕರೆಕ್ಟ್ ಐದುವರೆ ಆಗಿದೆ. ಬೆಳಗ್ಗೆ ಕ್ಯಾಬ್ ಕಾಯ್ತಾ ಉಂಟು. ನಾವೀಗ ಡೈರೆಕ್ಟ್ ಬಿ ಟಿ ಎಂ ಲೇಔಟಿಂದ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಪಯಣ ಬೆಂಗಳೂರಿಂದ ಮೈಸೂರು ಕಡೆಗೆ. ನಮ್ಮ ಟ್ರೈನ್ ಬೆಳಿಗ್ಗೆ ಆರು ಮೂವತ್ತಕ್ಕೆ. ಬೆಳಿಗ್ಗೆ ಬೆಳಿಗ್ಗೆ ಇರೋದ್ರಿಂದ ಬಸ್ ಮತ್ತು ಮೆಟ್ರೋ ಎಲ್ಲ ಸಿಗೋದು ತುಂಬ ಕಷ್ಟ. ಆಟೋ ಅಥವಾ ಕ್ಯಾಬ್ದುವೇ ನಾವು ಹೋಗಬೇಕಾಗ್ತದೆ. ನಿನ್ನೆ ಉಡುಪಿಯಿಂದ ಬೆಂಗಳೂರು ಆಯಿತು, ಇವತ್ತು ಬೆಂಗಳೂರಿಂದ ಮೈಸೂರು. ನಮ್ಮ ಟ್ರಿಪ್ ಮುಂದೆ ದೊಡ್ಡ ದೊಡ್ಡ ಆಗ್ತಾ ಉಂಟು. ಹೇಗೆ ಅನಿಸ್ತಾ ಉಂಟು ಗೌತಮಿ?
ತುಂಬಾ ಖುಷಿ ಆಗ್ತಾ ಉಂಟು. How is the juice?
ಇದು ನಮ್ಮ ಗಾಡಿಯಲ್ಲಿ ನಿಂತಿದೆ. ಓ, ಬಸ್ ಬೇರೆ ಉಂಟು. ನಾವು ಬಸ್ ಇಲ್ಲ ಅಂತ ಎಣಿಸಿದ್ವಿ, ಬಟ್ ಅದು ರೀಚ್ ಆಗೋದು ತುಂಬ ಲೇಟ್ ಆಗ್ಬೋದು. ನಮೀಗ ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೇವೆ. ಸಿಕ್ಸ್ ಆಗಿದೆ, ಸಿಕ್ಸ್. ನಮ್ಮದು ಟ್ರೈನ್ ಇರೋದು ಸಿಕ್ಸ್ ತರ್ಟಿಗೆ. ಬೆಳಿಗ್ಗೆ ಆದ್ರೂ ಕೂಡ ಜನ ತುಂಬಾ ಇದ್ದಾರೆ. ಫುಲ್ ಕ್ರೌಡ್ ಉಂಟು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್. ನಾವೀಗ ಪ್ಲಾಟ್ಫಾರ್ಮ್ ನಂಬರ್ ಫೈವ್ ಹೋಗ್ಬೇಕು. ನಾವು ಫುಡ್ ಪಾರ್ಸೆಲ್ ತಗೊಂಡ್ವಿ, ರೈಸ್ ಬಾತ್ ಸ್ವಲ್ಪ ತಿನ್ನುವ ಅಂತೇಳಿ. ಹ್ಮ್
Sixty five sixty six.
Seat. ಇದು ಮೂರು ನಮ್ಮ ಸೀಟ್, ಲೋವರ್, ಮಿಡಲ್, ಅಪ್ಪರ್. ಈಗ ನಾವು ಮೈಸೂರು ಜಂಕ್ಷನ್ ಅಲ್ಲಿದ್ದೇವೆ. ಒಂದು ಒಳ್ಳೆ ನಿದ್ದೆ ಮಾಡಿ ಎದ್ವಿ. ಸಣ್ಣ ಶಾರ್ಟ್ ಒಂದು ಅರ್ಧ ಗಂಟೆ ನಿದ್ರೆ. ಒಂಬತ್ತು ಗಂಟೆ ಆಗಿದೆ ಈಗ ಬೆಳಿಗ್ಗೆ. ಇವತ್ತು ಬೆಳಿಗ್ಗೆ ನಾವು ಬೇಗ ಎದ್ದಿದ್ವಿ, ಟ್ರೈನ್ ಬೇಗ ಇದ್ದದ್ರಿಂದ. ಹಾಗೆ ನಮಗೆ ಎಲ್ಲರಿಗೂ ಸಹ ನಿದ್ದೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಸ್ಮಾಲ್ ನ್ಯಾಪ್ ಮ್ಯಾಂಡೇಟ್ರಿ ಆಗಿತ್ತು. ನಿದ್ದೆ ಮಾಡಿ ಎದ್ದ ನಂತರ ಒಂದು ಫ್ರೆಶ್ನೆಸ್ ಫೀಲ್ ಅಂತೂ ಬಂತು. ಸೊ ಫಸ್ಟ್ ನಾವು ಹೋದ್ವಿ ಟಿ ಕೆ ಎಸ್ ಅಯ್ಯಂಗಾರ್ ರೆಸ್ಟೋರೆಂಟಿಗೆ. ಇಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತು ಅಲ್ಲಿಂದ ಬಸ್ ತಗೊಂಡು ಸೀದಾ ನಾವು ಬಂದ್ವಿ ಮೈಸೂರು ಬಸ್ ಸ್ಟಾಪಿಗೆ. ಅಲ್ಲಿ ಬಸ್ ಅವ್ರ ಹತ್ರ ಕೇಳಿದ್ವಿ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗುವ ಬಸ್ ಎಲ್ಲಿ ಸಿಗ್ತದೆ ಅಂತ. ಸೊ ಅವ್ರು ತೋರಿಸಿದ್ರು ಒಂದು ಎ ಸಿ ಬಸ್ಸಲ್ಲಿ, ವೋಲ್ವೋ ಎ ಸಿ ಬಸ್ಸಲ್ಲಿ ಕೂತ್ಕೊಂಡು ನಮ್ಮ ಪಯಣ ಈಗ ಸ್ಟಾರ್ಟ್ ಆಯಿತು ಚಾಮುಂಡೇಶ್ವರಿ ಬೆಟ್ಟದ ಕಡೆಗೆ.
ನಾವು ಮೈಸೂರು ಸಿಟಿ ಬಸ್ ಸ್ಟಾಪಿಂದ ಬಸ್ ತಗೊಂಡು ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೇವೆ.
ಈಗ ಚಾಮುಂಡಿ ದೇವಸ್ಥಾನದಲ್ಲಿದ್ದೇನೆ. ಇದು ಗೌತಮಿದು ಒಂದ್ ಸಾವಿರ ರೂಪಾಯಿ ಇತ್ತು.
ನಾವು ಹೋದದ್ದು ವೀಕೆಂಡ್ ಸ್ಯಾಟರ್ಡೆ ಆದದ್ರಿಂದ ಜನ ಅಂತೂ ತುಂಬ ಇದ್ದರು. ನಾರ್ಮಲ್ ಕ್ಯೂ ಅಲ್ಲಿ ನಿಂತು ದರ್ಶನ ಪಡೆಯುವುದಂತೂ ಇಲ್ಲಿ ಅಸಾಧ್ಯವಾಗಿತ್ತು. ಹಾಗೆ ನಾವು ಸ್ಪೆಷಲ್ ಎಂಟ್ರಿ ಟಿಕೆಟ್ ತಗೊಂಡಿದ್ವಿ, ಹೋಗ್ತಾ ಇದ್ದೇವೆ. ಕ್ಯೂ, ಸ್ಪೆಷಲ್ ಎಂಟ್ರಿ ಕ್ಯೂವೇ ಎಷ್ಟು ದೊಡ್ಡ ಉಂಟು. ಚಾಮುಂಡೇಶ್ವರಿ ದರ್ಶನ ಆಯ್ತು. ಈಗ ಇಲ್ಲೇ ಒಂದು ಪ್ರದಕ್ಷಿಣೆ ಹಾಕಿ ಮತ್ತೆ ನೆಕ್ಸ್ಟ್ ಹೋಗ್ಬೇಕು. ಶಂಭುವನ್ನು ನೋಡ್ಕೊಂಡು ಶಿವನನ್ನು ನೋಡ್ಕೊಂಡು ಈಗ ಬಂದ್ವಿ. ನೆಕ್ಸ್ಟ್ ಹೀಗೆ ಒಂದು ರೌಂಡ್ ಹಾಕೊಂಡು ವಾಪಸ್ ನಾವು ಮೈಸೂರು ಸಿಟಿಗೆ ಹೋಗ್ತೀವಿ. ನ್ಯೂ ಹ್ಯಾಟ್, ಒಂದು ಟೊಪ್ಪಿ ವ್ಯಾಪಾರ.
ಇಲ್ಲಿ ಹೋಗುದಾ?
ಚಾಮುಂಡಿ ಬೆಟ್ಟಕ್ಕೆ ಬಂದು ಟೊಪ್ಪಿ ಹಾಕಿದೆ. ಹೊಸ ಟೊಪ್ಪಿ, ನೇಹಸ ಹೊಸ ಟೊಪ್ಪಿ. ನೋಡಿ ಎಷ್ಟು ಶಾಪಿಂಗ್ ಆಯ್ತು ನಮ್ಮ.
ಬಿಸಿಲಿಗೆ ಡಿಹೈಡ್ರೇಟ್ ಆಗಬಾರ್ದು ಅಂತ ಹೇಳಿ ಫುಲ್ ವಾಟರ್ ನಿಂಬು ಶರ್ಬತ್ ಮಾಡಿದ್ದೇನೆ. ನಮ್ಮ ಇವರಿಗೆ ಡಿಹೈಡ್ರೇಷನ್ ಇಂದ ಬಚಾವ್ ಮಾಡಿದ್ದಾರೆ. ಇದನ್ನೀಗ ಕುಡಿದು ನಾನು ಹೈಡ್ರೇಟ್ ಆಗ್ತೇನೆ. ನಾನು ಕುಡಿಯುತ್ತಿದ್ದೇನೆ.
ಇದು ಲಿಂಬು ಶರ್ಬತ್ ನಾವು ಮಾಡ್ಕೊಂಡ್ ಬಂದದ್ದು. ನೋಡಿ ಜಿರಾಫೆ ಜಿರಾಫೆ. ಈಗ ನಾವು ಬಸ್ ಇಳಿದ್ವಿ, ಪ್ಯಾಲೇಸ್ ಹತ್ರ ನಮ್ಮ ನಿಲ್ಲಿಸಿದ್ದಾರೆ. ಈಗ ನಾವು ಮೈಸೂರು ಪ್ಯಾಲೇಸ್ಗೆ ಹೋಗೋದು. ಸಾಂಸ್ಕೃತಿಕ ನಗರಿಯಲ್ಲಿರುವಂತಹ ಅರಮನೆಯನ್ನು ನೋಡ್ಕೊಂಡು ಮುಂದಿನ ಪಯಣ.
ಮೈಸೂರು ಹಾ ಎಷ್ಟಂದ್ರೆ?
ಒಬ್ಬರಿಗೆ ನೂರು ಅಂತೆ. ಬಸ್ ನಮ್ಮನ್ನು ಇಳಿಸಿದಂಥ ಪ್ಲೇಸ್ ಮತ್ತು ಮೈಸೂರು ಪ್ಯಾಲೇಸಿಗೆ ತುಂಬ ಡಿಸ್ಟೆನ್ಸ್ ಇತ್ತು. ಅದಕ್ಕೆ ಮತ್ತೆ ನಾವು ಆಟೋ ತಗೊಂಡು ಮೈಸೂರು ಪ್ಯಾಲೇಸ್ಗೆ ಹೋಗ್ತಾ ಇದ್ದೇವೆ. ಈಗ ನಾವು ಮೈಸೂರು ಪ್ಯಾಲೇಸ್ಗೆ ಬಂದಿದ್ದೇವೆ. Entry ticket hundred rupees per head. Mysore palace. Gautami palace ಬಂದು ಹೇಗೆ ಅನಿಸ್ತಾ ಉಂಟು?
ಚಂದ ಉಂಟು ಪ್ಯಾಲೇಸ್.
ಹಂಡ್ರೆಡ್ ರುಪೀಸ್ ಕಾಸ್ಟ್ಲಿ ಆಯ್ತಾ ಎಂಟ್ರೆನ್ಸ್ ಫೀಸ್?
ಇಲ್ಲ, ಮೇಂಟೆನೆನ್ಸ್ ಉಂಟಲ್ಲ, ಮಾಡ್ಬೇಕಾಗ್ತದೆ.
ನಾವು ಪ್ಯಾಲೇಸ್ ಎಲ್ಲ ನೋಡ್ಕೊಂಡು ಹೊರಗೆ ಬಂದಾಯ್ತು. ನಾನು ಲಾಸ್ಟ್ ಟೈಮ್ ಬರುವಾಗ ಸುಮಾರು ವರ್ಷಗಳ ಹಿಂದೆ, ಆಗ ವಿಡಿಯೋಗ್ರಫಿ ಫೋಟೋಗ್ರಫಿ ಅಲೌಡ್ ಇರಲಿಲ್ಲ, ಬಟ್ ಈ ಸತಿ ಇತ್ತು, ಹೇಗಂತ ಗೊತ್ತಿಲ್ಲ. ಸೊ ಕೆಲವು ವಿಡಿಯೋಸ್ ಮತ್ತೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ನಾವು ಬಂದ್ವಿ. ನಾವೀಗ ಪ್ಯಾಲೇಸಿಂದ ಹೊರಗೆ ಬಂದ್ವಿ. ಈಗ ದೇವರಾಜ್ ಮಾರ್ಕೆಟ್ಗೆ ಹೋಗುದು. ದೇವರಾಜ
ಹೇಳಿ ಮೇಡಮ್.
ಗೌತಮಿ ಅಮ್ಮನ ಪರ್ಚೇಸ್ ಕೂಡ ಆಯ್ತು, ಬೊಂಡ ಕುಡ್ದಾಯ್ತು. ಈಗ ದೇವರಾಜ್ ಮಾರ್ಕೆಟಿಗೆ ಹೊರಟದ್ದು. ಈಗ ನಾವು ದೇವರಾಜ್ ಮಾರ್ಕೆಟ್ ಅಲ್ಲಿ ಇದ್ದೇವೆ. ಇದು ಮೈಸೂರಿನ ಓಲ್ಡೆಸ್ಟ್ ಮಾರ್ಕೆಟ್. ಇಲ್ಲಿ ಹೂಗಳೆಲ್ಲ ಮಾತ್ರ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿತ್ತು. ಅಂದರೆ ಅವರು ನಾಲ್ಕು ಕೆ ಜಿಗೆ ನಲ್ವತ್ತು ರೂಪಾಯಿ ಹಾಗೆಲ್ಲ ಹೇಳ್ತಾಯಿದ್ರು. ಸೊ ದೇವರಾಜ್ ಮಾರ್ಕೆಟಿಗೆ ಬಂದು ನಾವು ಮೈಸೂರು ಪಾಕ್ ಟ್ರೈ ಮಾಡದಿದ್ದರೆ ಹೇಗೆ?
ಅಲ್ಲ, ಮೈಸೂರು ಪಾಕ್ ಕಾಲು ಕೆಜಿ ಒಂದೇ ಪ್ಯಾಕೆಟ್ ತಾನೆ? ಜಾಂಗೀರ್ ಎರಡು, ಕರೆಕ್ಟ್ ತಾನೆ?
ಸರ್, ಇದೇನು ಆರೆಂಜ್?
ಈಗ ಕ್ಯಾರೆಟ್ ಒಂದು ವೀಕ್ ಅಷ್ಟೇ, ಬೇರೆ ದಿನ ಮಾಡಿ.
ಗುರು ಸ್ವೀಟ್ಸ್ ಅಂತ ಬೇಕರಿ ಹೆಸರು. ಕ್ಯೂ ಅಂದರೆ ಕ್ಯೂ, ತುಂಬ ಹೊತ್ತಾಗ್ತದೆ ಇಲ್ಲಿ ನಮಗೆ ಸ್ವೀಟ್ ಬೈ ಮಾಡಬೇಕಿದ್ರೆ.
ತುಪ್ಪ ಹಾರಿ ಬರ್ತದೆ. ತುಪ್ಪ ಎಲ್ಲ ಎಷ್ಟು ಭಿನ್ನ ನೋಡು, ಗೊತ್ತಿಲ್ಲದೆ ಮಕ್ಕಳೆಲ್ಲ ಓಪನ್ ಮಾಡಿದ್ರೆ.
ಬಾ ತುಪ್ಪ ನೋಡಿ,
ತಗೊಳ್ಬೋದು.
ಒನ್ ಫಿಫ್ಟಿ ಕಾಲ್ ಕೆಜಿ. ದೇವರಾಜ್ ಮಾರ್ಕೆಟಿನ ಲೆಫ್ಟ್ ಸೈಡ್ ಅಲ್ಲಿ ಫುಲ್ಲು ಪೂಜೆ ಸಾಮಾನುಗಳು, ಹೂವು, ಹಣ್ಣು, ತರಕಾರಿಗಳು ಸಿಗ್ತದೆ. ಹಾಗೆ ಈಗ ರೈಟ್ ಸೈಡ್ ಹೋದ್ರೆ ಅಲ್ಲಿ ಡ್ರೆಸ್ಗಳು ಮತ್ತೆ ಡ್ರೆಸ್ ಮೆಟೀರಿಯಲ್ಸ್, ಫ್ಯಾಷನ್ ಐಟಮ್ಸ್ ಆ ಥರ ಸಿಗ್ತದೆ. ಸೊ ನಮಗೆ ಪೂಜೆ ಸಾಮಾನೆಲ್ಲ ಬೇಡ, ಅದಕ್ಕೆ ನಾವೀಗ ರೈಟ್ ಸೈಡ್ ಹೋಗ್ತಾ ಇದ್ದೇವೆ. ದೇವರಾಜ್ ಬಟ್ಟೆ ಮಾರ್ಕೆಟಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು ಏನಂದರೆ, ಔಟ್ಸೈಡ್ ಈ ಥರ ಟೇಬಲಲ್ಲಿ ಹಾಕಿದಂಥ ಬಟ್ಟೆ ಮತ್ತು ಒಳಗೆ ಪ್ರಾಪರ್ ಅಂಗಡಿಯಲ್ಲಿರುವ ಬಟ್ಟೆ ಆಲ್ಮೋಸ್ಟ್ ಸೇಮೇ ಇರ್ತದೆ. Same design, same colour, same brand, but price ಅಂತೂ ಡಿಫ್ರೆನ್ಸ್ ಇರ್ತದೆ. ಹೊರಗೆ ಫೈವ್ ಹಂಡ್ರೆಡಿಗೆ ಮಾರಿದರೆ ಸೇಮ್ ಒಳಗೆ ಮಿನಿಮಮ್ ಏಯ್ಟ್ ಫಿಫ್ಟಿ ಈ ರೇಂಜ್ಗೆ ಮಾರ್ತಾರೆ. ನಾವು ಮಧ್ಯಾಹ್ನ ಲಂಚ್ ಸ್ಕಿಪ್ ಮಾಡಿದ್ರಿಂದ ಬೇಗ ಹೋಟೆಲಿಗೆ ಬಂದು ಒಂದು ತಿಂಡಿ ಎಲ್ಲ ತಿಂದ್ವಿ. ತಿಂಡಿ ತಿಂದು ಶಾಪಿಂಗ್ ಪುನಃ ಕಂಟಿನ್ಯೂ ಮಾಡಿದ್ವಿ.
ಈಗ ನಾವು ದೇವರಾಜ ಮಾರ್ಕೆಟ್ ಇಂದ ಹೊರಗೆ ಹೋಗ್ತಾ ಇದ್ದೇವೆ. ತುಂಬಾ ಅಂದ್ರೆ ತುಂಬಾ ಶಾಪಿಂಗ್ ಮಾಡಿದ್ದೇವೆ. ಇದು ನನ್ನ ಬ್ಯಾಗ್. ಗೌತಮಿ ನಿನ್ನ ಬ್ಯಾಗ್, ಇದು ಗೌತಮಿ ಶಾಪಿಂಗ್ ಬ್ಯಾಗ್. ನೇಹ ತೋರ್ಸ್ ಎಷ್ಟು.
ಮತ್ತು ಮಾರ್ಕೆಟಿಂದ ಸೀದಾ ಆಟೋ ಹಿಡ್ಕೊಂಡು ನಾವು ಬಂದ್ವಿ ರೈಲ್ವೆ ಸ್ಟೇಷನ್ಗೆ.
ಈಗ ನಾವು ಮೈಸೂರು junction railway station reach ಆಗಿದ್ದೇವೆ. ಈಗ ನಾವು ಇನ್ನು ನಮ್ಮ ಪಯಣ ಬೆಂಗಳೂರಿಗೆ. ಹಾ ಹೌದು, ನಮ್ಮದು ಟ್ರೈನ್ ಬಂತು. ಎಷ್ಟು ಜನ ಇದ್ದಾರೆ ನೋಡಿ. ನಾವು ಸುಮಾರೆಲ್ಲ ಪರ್ಚೇಸ್ ಮಾಡಿದ್ದೇವೆ. ನಾನು ಒನ್ ಬೈ ಒನ್ ಕೂಡಲೇ ಕೂಡಲೇ ತೋರಿಸ್ತೀನಿ. ಇದು ನೇಹನ collection, five hundred rupees, two fifty, two fifty. ಈಗ ನಾನು ತಗೊಂಡು ತೋರಿಸ್ತೇನೆ. ಇದು ನಾನು ತಗೊಂಡದ್ದು five hundred, five hundred, two fifty, two fifty, two fifty rupees. ಇದು ಗೌತಮಿದು. ಇದಿಷ್ಟು ಸಹ ದೇವರಾಜ್ ಮಾರ್ಕೆಟ್. ಈಗ ನಾನು ಕುರ್ತಾ ತೋರಿಸಿದ್ದೇನಲ್ಲ, ಮತ್ತೆ ಗೌತಮಿ ಸಹ ಪಿಂಕ್ ಕುರ್ತಾ, ಅದು ದೇವರಾಜ್ ಮಾರ್ಕೆಟ್ ಇಂದ ತಗೊಂಡದ್ದು. ಬಟ್ ಇದು ಪ್ಯಾಲೇಸ್ ರೋಡ್ ಅಲ್ಲಿ ಅಲ್ಲಿ ಸುಮಾರು ಜನ ಈ ಟೈಪ್ ಪೆಟ್ಟಿಗೆ ಎಲ್ಲ ಮಾರ್ತಾ ಇರ್ತಾರೆ, ಅವರ ಫ್ರೆಂಡ್ ತಗೊಂಡದ್ದು. ಇದಕ್ಕೆ ಒನ್ ಫಿಫ್ಟಿ ರುಪೀಸ್. ಇದು ನಾವು ಚಾಮುಂಡಿ ಬೆಟ್ಟದಲ್ಲಿ ತಗೊಂಡದ್ದು. ಇಲ್ಲಿ ಸೋಲಾರ್ ಸೆಲ್ ಉಂಟು, ಸನ್ಲೈಟ್ ಬಿದ್ದ ಕೂಡಲೇ ಇದೀಗೆ ತಲೆ ಅಲ್ಲಾಡಿಸಿ. ನಾನು ಒಂದು ತಗೊಂಡಿದ್ದೇನೆ, ಹಾಗೆ ಇನ್ನೆರಡು ವೆರೈಟಿ ಕಲರ್ ಅಲ್ಲಿ ಗೌತಮಿ ಸಹ ತಗೊಂಡಿದ್ದಾಳೆ. ಎಲ್ಲದಕ್ಕೆ ಸಹ ನಾವು ಪೇ ಮಾಡಿದ್ದು ಟೂ ಫಿಫ್ಟಿ ರುಪೀಸ್. ಇಷ್ಟೆಲ್ಲ ನಮ್ಮದು ಸ್ಟ್ರೀಟ್ ಶಾಪಿಂಗ್. ಇವತ್ತು ನಾವು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪರ್ಚೇಸ್ ಮಾಡಿದ್ದು ಚಾಮುಂಡಿ ಬೆಟ್ಟ ಮತ್ತು ದೇವರಾಜ್ ಮಾರ್ಕೆಟ್ ಅಲ್ಲಿ. ಈ ವಿಡಿಯೋ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಬೇಗ ಬರ್ತೇನೆ. ಅಲ್ಲಿ ತನಕ ಬಾಯ್, ನಮಸ್ಕಾರ.